Dharmasthala Case ನ ಮೆಗಾ ಎಕ್ಸ್ಕ್ಲೂಸಿವ್ ಸ್ಟೋರಿಯನ್ನ ಟಿವಿ ನೈನ್ ನಿಮ್ಮ ಮುಂದೆ ಇಡ್ತಾ ಇದೆ. ಟಿವಿ ನೈನ್ ನಲ್ಲಿ ಬುರುಡೆ ಗ್ಯಾಂಗ್ ಷಡ್ಯಂತ್ರದ ಕಂಪ್ಲೀಟ್ ಸ್ಟೋರಿ. ತಲೆ ಬುರುಡೆ ಈ ಐಡಿಯಾ ಕೊಟ್ಟಿದ್ದೆ ಮಟ್ಟಣ್ಣನವರ್. ಎಸ್ಐಟಿ ಎದುರು ಸೌಜನ್ಯ ಬಾವ ವಿಠಲ್ ಗೌಡ ಈ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಾರ್ಡ್ನಲ್ಲಿ ಬುರುಡೆ ಹುಡುಕಿ ತರುವಂತೆ ಐಡಿಯಾ ಕೊಟ್ಟಿದ್ದೇ Girish Mattannavar. ವಿಠಲ್ ಗೌಡಗೆ ಪ್ಲಾನ್ ಕೊಟ್ಟಿದ್ದು ಮಟ್ಟಣ್ಣನವರ್ ಅನ್ನೋದು. ಒಂದು ವರ್ಷದ ಹಿಂದೆ ಬುರುಡೆ ತಂದಿದ್ದ ವಿಠಲ್ ಗೌಡ ಬಂಗ್ಲಗುಡ್ಡದಿಂದ ಬುರುಡೆ ಹುಡುಕಿ ತಂದಿದ್ದ. ಈ ಬಗ್ಗೆ ಸ್ವತಃ ವಿಠಲ್ ಗೌಡ ಎಸ್ಐಟಿ ಮುಂದೆ ಈ ವಿಚಾರವನ್ನ ಬಾಯ್ಬಿಟ್ಟಿದ್ದಾರೆ. ಯಾವ ರೀತಿ ಬುರುಡೆ ಪ್ಲಾನ್ ಆಯ್ತು, Girish Mattannavar ಬುರುಡೆ ಪ್ಲಾನ್ ಅನ್ನ ಕೊಡ್ತಾರೆ. ಅದಾದ ನಂತರದಲ್ಲಿ ಸ್ವತಃ ವಿಠಲ್ ಗೌಡ ಒಂದು ವರ್ಷದ ಹಿಂದೆಯೇ ಆ ಬುರುಡೆಯನ್ನ ಹುಡ್ಕೊಂಡ್ ಬಂದು ತನ್ನ ಬಳಿ ಇಟ್ಕೊಳ್ತಾರೆ. ಈ ರೀತಿ ಪ್ಲಾನ್ ಹೇಳ್ಕೊಟ್ಟಿದ್ದು Girish Mattannavar ಅನ್ನುವಂತಹ ವಿಚಾರವನ್ನ ಈಗ ಎಸ್ಐಟಿ ಮುಂದೆ ಸ್ವತಃ ಸೌಜನ್ಯ ಬಾವ ವಿಠಲ್ ಗೌಡ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾವ ರೀತಿ ತಂದ್ರು, ಯಾವ ರೀತಿ ಪ್ಲಾನ್ ಆಯ್ತು, ಯಾರ್ಯಾರೆಲ್ಲ ಸೇರ್ ಪ್ಲಾನ್ ಮಾಡಿದ್ರು, ಎಲ್ಲಿ ಪ್ಲಾನ್ ಆಯ್ತು, ಯಾವ ರೀತಿ ಎಕ್ಸಿಕ್ಯೂಟ್ ಆಯ್ತು, ಇದೆಲ್ಲದರ ಕುರಿತಂತೆ ಮಾಹಿತಿಯನ್ನ ಹೊರಹಾಕಿದ್ದಾರೆ. ಬಂಗ್ಲಗುಡ್ಡ ಕಾಡಿಗೆ ಹೋಗಿ ಬುರುಡೆಯನ್ನ ತಂದಿದ್ದ ವಿಠಲ್. ವಿಠಲ್ಗೆ ಕಾರಿನ ಚಾಲಕನಾಗಿ ಪ್ರದೀಪ್ ಗೌಡ ಸಾಥ್ ಕೊಟ್ಟಿದ್ದ. ವಿಠಲ್ ಗೌಡ ಮತ್ತು ಪ್ರದೀಪ್ ಬೆಂಗಳೂರಿಗೆ ಪ್ರಯಾಣ ಬೆಳೆಸ್ತಾರೆ ಬುರುಡೆಯನ್ನ ಇಟ್ಕೊಂಡು. ಬುರುಡೆ ಬೆಂಗಳೂರಿಗೆ ಕೊಂಡೊಯ್ದಿದ್ರು ವಿಠಲ್ ಗೌಡ, ಪ್ರದೀಪ್ ಗೌಡ ಹಾಗೆ ಮಟ್ಟಣ್ಣನವರ್ ಬೆಂಗಳೂರಲ್ಲಿ ಭೇಟಿ ಆಗ್ತಾರೆ. ಬೆಂಗಳೂರಿನ ಗೌಪ್ಯ ಸ್ಥಳದಲ್ಲಿ ಮೂವರು ಕೂಡ ಭೇಟಿಯಾಗಿ ಚರ್ಚೆ ನಡೆಸ್ತಾರೆ. ಬೆಂಗಳೂರಿನಲ್ಲಿ ಮಟ್ಟಣ್ಣನವರ್ ಬುರುಡೆ ನೀಡಿದ್ದ ವಿಠಲ್ ನೋಡಿ, ಆತ ಏನು ಕಾಡಿಗೆ ಹೋಗ್ತಾನೆ, ಅಲ್ಲಿ ಒಂದು ಬುರುಡೆಯನ್ನ ತರ್ತಾನೆ, ಅದಕ್ಕೆ ಪ್ರದೀಪ್ ಗೌಡ ಸಾಥ್ ಕೊಡ್ತಾನೆ. ಸ್ವತಃ ಕಾರು ಚಾಲನೆಯನ್ನ ಪ್ರದೀಪ್ ಗೌಡ ಮಾಡ್ತಾರೆ. ಇಬ್ಬರು ಸೇರಿ ವಿಠಲ್ ಗೌಡ ಹಾಗೆ ಪ್ರದೀಪ್ ಗೌಡ ಆ ಬುರುಡೆಯನ್ನ ತೆಗೆದುಕೊಂಡು ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿನ ಒಂದು ಗೌಪ್ಯ ಸ್ಥಳದಲ್ಲಿ ಮಟ್ಟಣ್ಣನವರನ್ನ ಭೇಟಿ ಆಗ್ತಾರೆ. ಅಲ್ಲಿ ಮಟ್ಟಣ್ಣನವರಿಗೆ ಬುರುಡೆಯನ್ನ ನೀಡ್ತಾರೆ. ಬುರುಡೆಯನ್ನ ಜಯಂತ್ಗೆ ನೀಡಿದ್ದ ಮಟ್ಟಣ್ಣನವರ್ ಉಜಿರೆಯ ತಿಮರೋಡಿ ಮನೆಯಲ್ಲಿ ಈ ಗ್ಯಾಂಗ್ ಭೇಟಿಯಾಗುತ್ತೆ. ತಿಮರೋಡಿ ಮನೆಯಲ್ಲಿ ಚಿನ್ನಯ್ಯ ಕೈಗಿಡ್ತಾರೆ ಈ ಬುರುಡೆಯನ್ನ. ಚಿನ್ನಯ್ಯ ಇದ್ದ ಕೋಣೆಯ ಮಂಚದ ಅಡಿ ಬುರುಡೆಯನ್ನ ಇಟ್ಟಿರ್ತಾರೆ. ಎಸ್ಐಟಿ ವಿಚಾರಣೆ ವೇಳೆ ಬುರುಡೆ ರಹಸ್ಯ ಬಯಲಾಗಿದೆ. ಎಸ್ಐಟಿ ಎದುರು ಸೌಜನ್ಯ ಮಾವ ವಿಠಲ್ ಗೌಡ ಬುರುಡೆ ಹೇಗ್ ಬಂತು, ಯಾರ್ಯಾರ್ ತಂದ್ವಿ, ಯಾರ್ಯಾರನ್ನ ಭೇಟಿಯಾದ್ವಿ, ಇದರ ಸಂಪೂರ್ಣ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಒಂದು ವರ್ಷದ ಹಿಂದೆ ಸ್ವತಃ ವಿಠಲ್ ಗೌಡ ಕಾಡಿಗೆ ಹೋಗಿ ಆ ಒಂದು ಬುರುಡೆಯನ್ನ ತರ್ತಾರೆ. ಅದಕ್ಕೆ ಪ್ರದೀಪ್ ಗೌಡ ಸಾಥ್ ಕೊಟ್ಟಿರ್ತಾರೆ. ಇಬ್ಬರು ಸೇರಿ ಬೆಂಗಳೂರಿಗೆ ಆಗಮಿಸ್ತಾರೆ. ಬೆಂಗಳೂರಿನಲ್ಲಿ ಗಿರೀಶ್ ಮಟ್ಟಣ್ಣನವರ್ನ ಒಂದು ಗೌಪ್ಯ ಸ್ಥಳದಲ್ಲಿ ಭೇಟಿ ಆಗ್ತಾರೆ. ನಂತರ ಆ ಬುರುಡೆಯನ್ನ ಗಿರೀಶ್ ಮಟ್ಟಣ್ಣನವರ್ ಕೈಗಿಡ್ತಾನೆ. ಅದಾದ ನಂತರದಲ್ಲಿ Girish Mattannavar Thimarodi ಅವರ ಮನೆಯಲ್ಲಿ ಚಿನ್ನಯ್ಯನನ್ನ ಭೇಟಿಯಾಗಿ ಚಿನ್ನಯ್ಯನ ಕೈಗೆ ಬುರುಡೆಯನ್ನ ನೀಡ್ತಾರೆ. ಅಲ್ಲಿ ಆ ಕೋಣೆಯಲ್ಲಿ ಇದ್ದ ಚಿನ್ನಯ್ಯ ಕೋಣೆಯಲ್ಲಿ ಇದ್ದಂತಹ ಮಂಚದ ಕೆಳಗೆ ಆ ಬುರುಡೆಯನ್ನ ಇಡ್ತಾರೆ. ಅದಾದ ನಂತರದಲ್ಲಿ ಪ್ಲಾನ್ ಮಾಡ್ತಾರೆ ಯಾವ ರೀತಿ ಇದನ್ನ ಕೊಂಡೊಯ್ಬೇಕು ಅನ್ನುವಂತ ಕುರಿತಂತೆ. ನೋಡಿ, ಬುರುಡೆ ಹಿಂದೆ ವಿಠಲ್ ಗೌಡನ ಪಾತ್ರ ಇರೋದು ಬಯಲಾಗಿದೆ. ಒಂದು ವರ್ಷಗಳ ಕಾಲ ಗ್ಯಾಂಗ್ ಬಳಿ ಈ ಬುರುಡೆ ಇರುತ್ತೆ. ಬಂಗ್ಲಗುಡ್ಡ ಬಳಿಯಿಂದ ಬುರುಡೆಯನ್ನ ತಂದಿದ್ದ ವಿಠಲ್ ಗೌಡ ಕಳೆದ ಮಳೆಗಾಲದ ವೇಳೆ ಬುರುಡೆಯನ್ನ ತೆಗೆದುಕೊಂಡು ಬಂದಿದ್ದ. ಕಳೆದ ವರ್ಷದ ಮಳೆಗಾಲದಲ್ಲಿ ಈ ಬುರುಡೆಯನ್ನ ಬಂಗ್ಲಗುಡ್ಡದಿಂದ ತರಲಾಗಿತ್ತು. ಎಸ್ಐಟಿ ತನಿಖೆಯಲ್ಲಿ ಸ್ಫೋಟಕ ಮಾಹಿತಿ ಬಹಿರಂಗವಾಗಿದೆ. ನೋಡಿ, ಚಿನ್ನಯ್ಯ ಬಂದಿದ್ದ, ಕೋರ್ಟ್ ಮುಂದೆ ಹಾಜರಾಗಿದ್ದ, ಆತ ಸ್ಟೇಟ್ಮೆಂಟ್ ಅನ್ನ ನೀಡಿದ್ದ, ನಾನೇ ಸ್ವತಃ ಈ ಬುರುಡೆಯನ್ನ ತಂದಿದ್ದೆ, ನಾನೇ ಹೂತಾಕಿರುವಂತಹ ಶವದ ಬುರುಡೆ ಇದು ಅಂತ ಹೇಳಿ ಬುರುಡೆ ಬಿಟ್ಟಿದ್ದ. ಎಸ್ಐಟಿ ಅಧಿಕಾರಿಗಳು ಈತ ಹೇಳಿದಂತ ಸ್ಪಾಟ್ಗಳನ್ನ ಪಾಯಿಂಟ್ ಮಾಡಿದ್ರು, ಅಲ್ಲಿ ಶೋಧವನ್ನ ನಡೆಸಿದ್ರು. ಒಂದು ಪಾಯಿಂಟ್ ನಲ್ಲಿ ಬಿಟ್ರೆ ಮತ್ಯಾವ ಭಾಗದಲ್ಲೂ ಕೂಡ ಬುರುಡೆ ಸಿಕ್ಕಿರ್ಲಿಲ್ಲ. ಆದ್ರೆ ಈಗ ಹಂತ ಹಂತವಾಗಿ ತನಿಖೆ ನಡೀತಾ ಇರೋದು ನೋಡ್ತಾ ಇದ್ರೆ ಷಡ್ಯಂತ್ರ ಗೊತ್ತಾಗ್ತಾ ಇದೆ. ವಿಠಲ್ ಗೌಡನ ತನಿಖೆಗೆ ಸದ್ಯಕ್ಕೆ ತಾತ್ಕಾಲಿಕವಾದ ಬ್ರೇಕ್ ಬಿದ್ದಿದೆ. ಇವತ್ತು ರಜೆ ಇರೋದ್ರಿಂದ ಹಿರಿಯ ಅಧಿಕಾರಿಗಳು ಬಂದಿಲ್ಲ. ಎಸ್ಐಟಿ ಕಚೇರಿಯಲ್ಲಿ Girish Mattannavar ಇದ್ದಾರೆ. ಜೊತೆಗೆ ಮತ್ತೋರ್ವ ಜಯಂತ್ ಕೂಡ ಎಸ್ಐಟಿ ಕಚೇರಿಯಲ್ಲೇ ಇದ್ದಾರೆ. ಇಬ್ಬರ ಹೇಳಿಕೆಯನ್ನ ಎಸ್ಐಟಿ ಅಧಿಕಾರಿಗಳು ದಾಖಲಿಸಿಕೊಳ್ತಾ ಇದ್ದಾರೆ. ವಿಠಲ್ ಗೌಡ ಒಂದಷ್ಟು ಸ್ಫೋಟಕ ಮಾಹಿತಿಯನ್ನ ಎಸ್ಐಟಿ ಮುಂದೆ ಹೊರಹಾಕಿದ್ದಾರೆ. ಆದ್ರೆ ಇವತ್ತು ಸದ್ಯ ವಿಚಾರಣೆ ಇಲ್ಲ. ಯೂಟ್ಯೂಬರ್ ಅಭಿಷೇಕ್ಗೆ ನಾಳೆ ಬರುವಂತೆ ಸೂಚನೆಯನ್ನ ಕೊಡಲಾಗಿದೆ. ನೋಟಿಸ್ ನೀಡಿ ಎಸ್ಐಟಿ ಅಧಿಕಾರಿಗಳು ವಾಪಸ್ ಕಳುಹಿಸಿದ್ದಾರೆ. ಕ್ಯಾಮೆರಾ, ಲ್ಯಾಪ್ಟಾಪ್ ತರುವಂತೆ ಎಸ್ಐಟಿ ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರೆ. ಇನ್ನು ಕೇರಳ ಯೂಟ್ಯೂಬರ್ ಮನಾಫ್ ನಾಳೆ ಬರುವಂತೆ ಸೂಚನೆಯನ್ನ ಕೊಟ್ಟಿದ್ದಾರೆ ಎನ್ನುವಂಥದ್ದು ನಾಳೆ ಬರುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ನೋಡಿ, ಈ ಯೂಟ್ಯೂಬರ್ಸ್ಗಳಿಗೂ ಕೂಡ ಈಗ ವಿಚಾರಣೆಯ ಬಿಸಿ ತಡ್ತಾ ಇರುವಂತದನ್ನ ನಾವು ನೋಡ್ತಾ ಇದ್ದೀವಿ. ಅಂದ್ರೆ ಯೂಟ್ಯೂಬರ್ಸ್ಗಳ ಪಾತ್ರವೂ ಕೂಡ ಇಲ್ಲಿ ಹೆಚ್ಚಿನದಾಗಿ ಕಂಡು ಬರ್ತಾ ಇದೆ. ಅದಕ್ಕೂ ಕೂಡ ಅಲ್ಲಿ ಫಂಡಿಂಗ್ ಆಗ್ತಾ ಇತ್ತು, ಯೂಟ್ಯೂಬರ್ಸ್ಗಳು ಕೂಡ ಸ್ಟೋರಿಯನ್ನ ಮಾಡೋದಕ್ಕೆ ಫಂಡಿಂಗ್ ಅನ್ನ ನೀಡಲಾಗ್ತಾ ಇತ್ತು ಅನ್ನುವಂತಹ ವಿಚಾರದಲ್ಲಿ ಒಂದಷ್ಟು ಸ್ಫೋಟಕ ಹೇಳಿಕೆಗಳು, ಅದರ ವಿರುದ್ಧ ಆರೋಪಗಳು ಕೇಳಿ ಬಂದಿತ್ತು. ಹೀಗಾಗಿ ಯೂಟ್ಯೂಬರ್ ಅಭಿಷೇಕ್ಗೆ ಈಗ ಒಂದಷ್ಟು ದಿನ ವಿಚಾರಣೆಯನ್ನ ನಡೆಸಿದಂತ ಎಸ್ಐಟಿ ಅಧಿಕಾರಿಗಳು ನಾಳೆ ಬರುವಂತೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಕ್ಯಾಮ್ರಾ ಮತ್ತೆ ಲ್ಯಾಪ್ಟಾಪ್ ಅನ್ನ ತರುವಂತೆ ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ. ಇನ್ನುಳಿದಂತೆ ಸುಜಾತಾ ಭಟ್ ಪರವಾಗಿ ನಿಂತಹ ಕೇರಳ ಯೂಟ್ಯೂಬರ್ ಮನಾಫ್ಗೂ ಕೂಡ ನಾಳೆ ಬರುವಂತೆ ಸೂಚನೆಯನ್ನ ಕೊಟ್ಟಿದ್ದಾರೆ ಎನ್ನಲಾಗ್ತಾ ಇದೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಅಶೋಕ್. ನೇರ ಸಂಪರ್ಕದಲ್ಲಿ ನಮ್ಮನ್ನ ಜಾಯ್ನ್ ಆಗ್ತಾ ಇದ್ದಾರೆ. ಅಶೋಕ್, ಗಮನಿಸ್ತಾ ಇರೋ ಹಾಗೆ ಇದೊಂದು ದೊಡ್ಡ ಷಡ್ಯಂತ್ರ ಅನ್ನೋದು ಗೊತ್ತಾಗ್ತಾ ಇದೆ. ಅದರಲ್ಲೂ ಸ್ವತಃ ಯಾರೆಲ್ಲ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು ಅವರವರೇ ಈಗ ತಮ್ಮ ತಮ್ಮ ಹೇಳಿಕೆಗಳನ್ನ ದಾಖಲಿಸ್ಕೊಳ್ತಾ ಇದ್ದಾರೆ, ಯಾವ ರೀತಿ ಷಡ್ಯಂತ್ರ ಆಗಿತ್ತು ಅನ್ನುವಂತಹ ಕುರಿತಂತೆ. ಈಗ ಸದ್ಯದ ಅಪ್ಡೇಟ್ಸ್ ಏನು, ಯಾರ್ಯಾರ ವಿಚಾರಣೆ ನಡೀತಾ ಇದೆ, ನಾಳೆಗೆ ಯಾರ್ಯಾರನ್ನ ಕರೆಸುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ? ಅಶೋಕ್.
ಆ ಮಧು ನಾಗರಾಜ್, ಈ ಒಂದು ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಬುರುಡೆ ಯಾರು ತಂದಿದ್ರು ಎನ್ನುವಂಥ ರಹಸ್ಯವನ್ನು ಎಸ್ ಐ ಟಿ ಅಧಿಕಾರಿಗಳು ಭೇದಿಸಿರ್ತಕ್ಕಂಥದ್ದು. ಪ್ರಮುಖವಾಗಿ ಈಗ Girish Mattannavar ಹೇಳಿಕೆ ಆಧರಿಸಿ ಸೌಜನ್ಯ ಮಾವ ವಿಠಲ್ ಗೌಡ್ರ ಅವರನ್ನು ಕೂಡ ತೀವ್ರತರವಾಗಿ ಎಸ್ ಐ ಟಿ ಅಧಿಕಾರಿಗಳು ವಿಚಾರಣೆ ಮಾಡಿದರು. ಸೊ ಈ ಸಂದರ್ಭದಲ್ಲಿ ಸಾಕಷ್ಟು ಸತ್ಯಾಂಶಗಳು ಬೆಳಕಿಗೆ ಬಂದಿರತಕ್ಕಂಥದ್ದು. ಅದರಲ್ಲೂ ಪ್ರಮುಖವಾಗಿ ಒಂದು ವರ್ಷದ ಹಿಂದೆ ಈ ಬುರುಡೆಯನ್ನು ತಂದಿದ್ರು ಎನ್ನುವಂಥ ಮಾಹಿತಿ ಗೊತ್ತಾಗಿರುವಂಥದ್ದು. ಅಂದರೆ Girish Mattannavar ಸೂಚನೆ ಮೇರೆಗೆ ಲಕ್ಷ ಇವರು ಯಾರು ವಿಠಲ್ ಗೌಡ ಅವರು ಈ ಒಂದು ಬುರುಡೆಯನ್ನು ಬಂಗ್ಲೆಗುಡ್ಡೆ ಕಾಡಿನಿಂದ ತಂದಿರ್ತಕ್ಕಂಥ ಮಾಹಿತಿ ಕೂಡ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಈಗಾಗಲೇ ಆ ಬುರುಡೆ ತಂದಂಥ ಜಾಗಕ್ಕೆ ಹೋಗಿ ಅಧಿಕಾರಿಗಳು ಮಹಜರು ಪ್ರಕ್ರಿಯೆಯನ್ನು ಕೂಡ ಈಗಾಗಲೇ ನಡೆಸಿದ್ದಾರೆ. ಆದರೆ ಇವತ್ತು ತನಿಖೆಯಿಂದ ತಾತ್ಕಾಲಿಕವಾಗಿ ವಿಠಲ್ ಗೌಡರಿಗೆ ಬ್ರೇಕ್ ನೀಡಿರ್ತಕ್ಕಂಥ, ಅಂದರೆ ಈ ಎಸ್ ಐ ಟಿಯ ಹಿರಿಯ ಅಧಿಕಾರಿಗಳು ಇಲ್ಲದೆ ಇರತಕ್ಕಂಥ ಕಾರಣಕ್ಕಾಗಿ ಇವತ್ತು ಕೇವಲ Girish Mattannavar ಮತ್ತು Jayanth T ಅವರ ವಿಚಾರಣೆ ನಡೀತಾ ಇದೆ. ಅದರಲ್ಲೂ Jayanth T ಅವರಿಗೆ ಕಳೆದ ನಾಲ್ಕು ದಿನಗಳಿಂದ ಈ ವಿಚಾರಣೆ ನಡೀತಾ ಇದೆ. ಹೀಗಾಗಿ ಇವತ್ತು ಅವರ ಹೇಳಿಕೆಗಳನ್ನು ವಿಡಿಯೋ ಮೂಲಕ ರೆಕಾರ್ಡ್ ಮಾಡುವಂಥ ಪ್ರಕ್ರಿಯೆಯನ್ನು ಎಸ್ ಐ ಟಿ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಇನ್ನು ಯೂಟ್ಯೂಬರ್ ಅಭಿಷೇಕ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆತ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಎಪಿಸೋಡ್ಗಳನ್ನು ಕೂಡ ಮಾಡಿದ್ದ, ತನ್ನದೇ ಆದಂಥ ಯೂಟ್ಯೂಬ್ ಚಾನೆಲ್ನಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಸಾಕಷ್ಟು ವಿಚಾರಗಳನ್ನು ಹೇಳ್ಕೊಂಡಿದ್ದ. ಸೊ ಈ ಹಿನ್ನೆಲೆಯಲ್ಲಿ ಆತನನ್ನು ಕೂಡ ವಿಚಾರಣೆಗೆ ಒಳಪಡಿಸಲಾಯಿತು. ಆತನ ವಿಚಾರಣೆ ಮುಗಿಸಿ ನಿನ್ನೆ ಆತನನ್ನು ವಾಪಸ್ಸು ಮನೆಗೆ ಕಳಿಸಿದ್ದಾರೆ. ಆದರೆ ನಾಳೆ ಆತನನ್ನು ವಿಚಾರಣೆ ಬರಬೇಕು ಅಂತ ಹೇಳಿ ನೋಟಿಸ್ ನೀಡಿ ಕಳಿಸಿರ್ತಕ್ಕಂಥದ್ದು. ಆದರೆ ಆತ ಬರುವಂಥ ಟೈಮಲ್ಲಿ ಈ ರೀತಿಯಾಗಿ ಆತನ ಏನು ಯೂಟ್ಯೂಬ್ ಚಾನೆಲ್ಗೆ ವಿಡಿಯೋವನ್ನು ಪ್ರಸಾರ ಮಾಡೋದಕ್ಕೆ ಬಳಕೆ ಮಾಡಿದಂಥ ಕ್ಯಾಮರಾ ಇರ್ಬೋದು, ಲ್ಯಾಪ್ಟಾಪ್ ಇರ್ಬೋದು, ಈ ಎಲ್ಲ ವಸ್ತುಗಳನ್ನು ತೆಗೆದು ಬರಬೇಕು ಎನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ಸೂಚನೆ ನೀಡಿದ್ದಾರೆ. ಇನ್ನೊಂದು ಕಡೆ ಕೇರಳದ ಯೂಟ್ಯೂಬರ್ ಆಗಿರ್ತಕ್ಕಂಥ ಮನಾಫ್ ಅವರಿಗೂ ಕೂಡ ನಾಳೆ ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ಈಗಾಗಲೇ ಸೂಚನೆ ನೀಡಲಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಬುರುಡೆ ವಿಡಿಯೋನು ವೈರಲ್ ಆಗಿತ್ತು. ಸೊ ಆ ಬುರುಡೆ ವಿಡಿಯೋದ ಒರಿಜಿನಲ್ ವಿಡಿಯೋನು ಮನಾಫ್ ತನ್ನದೇ ಆದಂಥ ಒಂದು ಯೂಟ್ಯೂಬ್ ಚಾನೆಲ್ನಲ್ಲಿ ಹಂಚಿಕೊಂಡಿದ್ದ. ಇದರ ಜೊತೆಗೆ ಸುಜಾತ ಭಟ್ ಪ್ರಕರಣಕ್ಕೆ ಸಂಬಂಧ, ಅಂದರೆ ಅನನ್ಯ ಭಟ್ ನಾಪತ್ತೆ ಪ್ರಕರಣ ಇದೆ, ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂಥ ಒಂದಿಷ್ಟು ವಿಡಿಯೋಗಳನ್ನು ಕೂಡ ಎಪಿಸೋಡ್ ಮೂಲಕ ತನ್ನ ಯೂಟ್ಯೂಬ್ನಲ್ಲಿ ಹಾಕೊಂಡಿದ್ದ. ಇದರ ಜೊತೆಗೆ ಕೇರಳ ಭಾಗದಲ್ಲಿ ಈ ಧರ್ಮಸ್ಥಳ ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಿಗೆ ಪ್ರಚಾರವನ್ನು ತನ್ನ ಯೂಟ್ಯೂಬ್ ಚಾನೆಲ್ ಮೂಲಕ ನೀಡಿದ್ದ. ಸೊ ಈ ಎಲ್ಲ ಹಿನ್ನೆಲೆಯಲ್ಲಿ ಆತನಿಗೂ ಕೂಡ ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ಸೂಚನೆ ನೀಡಲಾಗಿತ್ತು. ಹೀಗಾಗಿ ಆತನು ಕೂಡ ನಾಳೆ ವಿಚಾರಣೆ ಹಾಜರಾಗುವಂಥ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಇವತ್ತು Girish Mattannavar ಮತ್ತು Jayanth T ಅವರ ವಿಚಾರಣೆ ಜೊತೆಗೆ ಅವರ ಹೇಳಿಕೆಗಳನ್ನು ದಾಖಲು ಮಾಡುವಂಥ ಪ್ರಕ್ರಿಯೆಯನ್ನು ಎಸ್ ಐ ಟಿ ಅಧಿಕಾರಿಗಳು ಮಾಡ್ತಾ ಇರ್ತಕ್ಕಂಥದ್ದು. ಮತ್ತು ಬುರುಡೆ ತಂದಿರುವುದಕ್ಕೆ ವಿಠಲ್ ಗೌಡ ಅವರು ನಾನೇ ತಂದಿರೋದಾಗಿ ಒಪ್ಕೊಂಡಿದ್ದಾರೆ. ಆದರೆ ಅವರಿಗೆ ತರೋದಕ್ಕೆ ಹೇಳಿದವರು Girish Mattannavar ಅಂತ ಹೇಳಿ ಈಗಾಗಲೇ ಅವರು ವಿಚಾರಣೆ ಟೈಮಲ್ಲಿ ಹೇಳ್ಕೊಂಡಿದ್ದಾರೆ. ಹೀಗಾಗಿ Girish Mattannavar ಹೇಳಿಕೆಗಳನ್ನು ಕೂಡ ಈಗಾಗಲೇ ದಾಖಲು ಮಾಡುವಂಥ ಕೆಲಸವನ್ನು ಎಸ್ ಐ ಟಿ ಅಧಿಕಾರಿಗಳು ಮಾಡ್ತಾ ಇರ್ತಕ್ಕಂಥದ್ದು.
Okay okay Ashok, thank you ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Madhu Nagaraj.